ನಮಸ್ಕಾರ ರೈತ ಬಾಂಧವರೇ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ರೈತರು ಹೊಲ ಮತ್ತು ಗದ್ದೆಗಳಿಗೆ ಮಾಡಿರ್ತಕ್ಕಂತಹ ಪೈಪ್ಲೈನ್ಗಳಲ್ಲಿ ಏನು ಲೀಕೇಜ್ ಕಾಣಿಸ್ತದೆ, ನಾವು ಈಗಾಗಲೇ ಏನು ಕಾಲರು ಹಾಗೂ ರಿಂಗ್ ಪಿಟ್ ಅಂಥೇಳಿ ಏನಾದರೂ ಲೀಕೇಜ್ ಆದ ಸ್ಥಳದಲ್ಲಿ ಅವುಗಳನ್ನು ನಾವು ಸೇರಿಸ್ತಾ ಇದ್ವಿ. ಆದರೆ ಈಗ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಅದಕ್ಕೆ ಕೆಮಿಕಲ್ ಪ್ಲಾಸ್ಟರಿಂಗ್ ಅಂಥೇಳಿ ಮಾಡ್ತಾ ಇದ್ದಾರೆ. ಹೀಗೆ ನೀವು ಏನು ಕಟ್ ಮಾಡ್ತಾ ಇದ್ದಿದ್ದು ನೋಡ್ತಾ ಇದ್ದೀರಿ. ಇದನ್ನು ಮೊದಲಿಗೆ ತುಂಡು ತುಂಡುಗಳಾಗಿ ಕತ್ತರಿಸಿಟ್ಟುಕೊಂಡು ಇದರಲ್ಲಿ ಏನು ನೀವು ಈ ಪ್ಲಾಸ್ಟಿಕ್ನಲ್ಲಿ ಚೀಲದಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಈಗೇನು ಈ ಪೈಪ್ ತಯಾರಾಗ್ದಿದೆಯಲ್ಲ, ಆ ಪೈಪ್ ತಯಾರಾಗಿರ್ತಕ್ಕಂಥ ಪುಡಿ ಅದು. ಆ ಪುಡಿಯೊಳಗೆ ಇಲ್ಲೇನೀಗ 5 ಲೀಟ್ರ್ can ಏನಿದೆ, ಅದರಲ್ಲಿ ಏನೀಗ ಕೆಮಿಕಲ್ ಹಾಕ್ತಾ ಇದ್ದಾರೆ, ಅದು ಸೊಲ್ಯೂಷನ್ ಟೈಪ್ ಇರ್ತದೆ. ಬಟ್ ಅದು ಸೊಲ್ಯೂಷನ್ ಅಲ್ಲ, ಸೊಲ್ಯೂಷನ್ ಥರ ಇರ್ತಕ್ಕಂಥ ಒಂದು ಕೆಮಿಕಲ್ ಇದು. ಇದರೊಳಗಡೆ ಮತ್ತೆ ಇನ್ನೊಂದೆರಡು ಲಿಕ್ವಿಡ್ ಇದೆ. ಈಗ ನೋಡಿ ಹಾಕ್ತಾ ಇದ್ದಾರೆ ನೀಲ ಟೈಪ್ ಲಿಕ್ವಿಡು. ಇದನ್ನು ಈ ಥರ ಸರಿಯಾದ ಪ್ರಮಾಣದಲ್ಲಿ, ಮತ್ತು ಇನ್ನೊಂದಿದೆ ಸಣ್ಣ ಬಾಟಲ್, ಅದನ್ನು ಕೂಡ ಮಿಕ್ಸ್ ಮಾಡ್ತಾರೆ. ಈ ರೀತಿಯಾಗಿ ಸರಿಯಾದ ಪ್ರಮಾಣದಲ್ಲಿ ಅದನ್ನು ಮಿಕ್ಸ್ ಮಾಡಿಕೊಂಡು ಆ ನಂತರದಲ್ಲಿ ಅದಕ್ಕೆ ಏನು ಪೈಪ್ ಪೌಡ್ರ್ ಏನಿರ್ತದೆ ಈಗ ಅವ್ರು ಹಾಕ್ತಾರೆ. ಇದರಲ್ಲಿ ಒಮ್ಗಿಲೆ ಅದನ್ನು ನೀವು ದಯವಿಟ್ಟು ಆ ಲಿಕ್ವಿಡನ್ನು ಬಳಸಬಾರ್ದು. ಯಾಕಂತಂದರೆ ಏನಾಗ್ತದೆ ಅಂತಂದರೆ ಒಂದೇ ಸಮ ಹಾಕಿದರೆ ಅದು ಗಟ್ಟಿಯಾಗಿ ಕೂತ್ಬಿಡ್ತದೆ. ಅಂದರೆ ಅಷ್ಟು ಜಾಸ್ತಿ ಪ್ರಮಾಣದಲ್ಲಿ ಅದು ಗಟ್ಟಿಯಾಗಿಬಿಡ್ತದೆ. ಅದಕ್ಕೆ ನೀವು ಅದನ್ನು ಸ್ವಲ್ಪ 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 ಮೊದಲಿಗೆ ಆ ನೀಲಿ ಲಿಕ್ವಿಡ್ ಹಾಕಿದ ನಂತರ ಆ ಪೌಡ್ರ್ ಹಾಕಿದ ಮೇಲೆ ಇದು ಯಾವ ಥರ ಗಟ್ಟಿ ಆಗ್ತದೆ, ಆ ನಂತರ ಇನ್ನೊಂದು ಇಲ್ಲಿಗೆ ಏನು ಜಸ್ಟ್ ಈಗ ಹಾಕಿದ್ರಲ್ಲ ಆ ಲಿಕ್ವಿಡನ್ನು ಡ್ರಾಪ್ ಹನಿ ಹನಿ ಹನಿಯಾಗಿ ಹಾಕ್ತಾ ಹೋಗ್ಬೇಕು. ಅದು ಯಾವ ರೀತಿಯಾಗಿ ಗಟ್ಟಿ ಆಗ್ತಾ ಹೋಗ್ತದೆ ಅದೇ ರೀತಿ ಅದೇ ಸರಿಯಾದ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ತಾ ಹಾಗೇ ಅದನ್ನು ಅದು ಒಂದು ಏನು ಈಗ ಮನೆಯಲ್ಲಿ ಹೇಗೆ ಚಪಾತಿಯನ್ನು ಮಾಡಲಿಕ್ಕೆ ಏನು ಹಿಟ್ಟು ನಾದ್ತಾರೆ, ಆ ಶೇಪಿಗೆ ಆ ಹದಕ್ಕೆ ಬರೋ ಥರ ಅದನ್ನು ಪೌಡ್ರನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ನಂತರ ಮಿಕ್ಸ್ ಮಾಡಿದ ಮೇಲೆ ಆನಂತರ ಇದು ಎಮ್ಸಿಲ್ ಮಿಕ್ಸ್ ಮಾಡಿದ ಥರ ಆಗ್ತದೆ. ಆನಂತರ ಈಗೇನು ನಾವು ಈ ಪೈಪ್ಲೈನನ್ನು ಕಾಲರಲ್ಲಿ ಏನು ಫಿಕ್ಸ್ ಮಾಡಿರ್ತೀವಿ ಆ ಸ್ಥಳಗಳಲ್ಲಿ ಈ ರೀತಿ ಸರಿಯಾಗಿ ಅದನ್ನು ಲೇಪನವನ್ನು ಮಾಡಬೇಕು. ಆದಷ್ಟು ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ತೆಳ್ಳಗೆ ಮತ್ತು ಈ ರೀತಿಯಾಗಿ ಅದನ್ನು ಕುಣಿಸ್ತಕ್ಕಂಥದ್ದು. ಒಂದು ಸ್ವಲ್ಪ ಅದು ಗಟ್ಟಿ ಆಗುವವರೆಗೆ ತಡಿಬೇಕು. ಈಗ ನೋಡಿ ಈ ರೀತಿಯಾಗಿ ಅಂದರೆ ಹೋಲ್ ಪೂರ್ತಿ ಸುತ್ತು ಪೈಪ್ ಸುತ್ತಲೂ ಮಾಡಬೇಕು ಇದನ್ನು. ಆ ನಂತರದಲ್ಲಿ.
ನೋಡಿ ಗೆಳೆಯರೆ, ಆ ಪೈಪ್ನ ಸುತ್ತುವರೆಗೆ ಈ ರೀತಿಯಾಗಿ ಸಂಪೂರ್ಣವಾಗಿ ಸುತ್ತ ಅದನ್ನ ಕೆಮಿಕಲನ್ನು ಹಾಕಿದ ನಂತರದಲ್ಲಿ ಈಗ ನೆಕ್ಸ್ಟ್ ಈಗ ಪ್ಲಾಸ್ಟರ್ ಮಾಡ್ತಕ್ಕಂಥ, ಈಗೇನು ನೀವು ಇಲ್ಲಿ ಕೈಲಿ ನೋಡ್ತಾ ಇದ್ದೀರಿ, ಇದು ಈಗ ಬೇಕ್ರಿಯಲ್ಲಿ ಏನು ಸೋನಾ ಪಾಪಡಿ ಸಿಗ್ತದಲ್ಲ, ಅದೇ ಸ್ಟ್ರಕ್ಚರಲ್ಲಿ ಇರ್ತದೆ ಇದು, ಎಳೆ ಎಳೆಯಾಗಿರ್ತಕ್ಕಂಥದ್ದು. ಇದು ಪ್ಲಾಸ್ಟಿಕ್ ಗೆಳೆಯರೆ. ಈ ಪ್ಲಾಸ್ಟಿಕ್ನ ತುಕ್ಕು ಅದನ್ನು ಅವೇನು ಎಳೆ ಇರ್ತಾವಲ್ಲ, ಅದರಿಂದ ಮಾಡಿರ್ತಕ್ಕಂಥದ್ದು ಇದು. ಈ ರೀತಿಯಾಗಿ 3ರಿಂದ 4 ಲೇಯರ್ಗಳ ಈ ಇದೇನು ಪ್ಲಾಸ್ಟಿಕ್ ಇರ್ತದೆ ರ್ಯಾಪ್, 3ರಿಂದ 4 ಲೇಯರ್ ಮಾಡಿದ ನಂತರದಲ್ಲಿ ಗೆಳೆಯರೆ, ಅದರ ಮೇಲೆ ಮತ್ತೆ ಕೆಮಿಕಲ್ ಸೊಲ್ಯೂಷನ್ ಟೈಪ್ ಏನಿತ್ತು ಅದನ್ನು ಮತ್ತೊಮ್ಮೆ ಬಳಿದು ಈ ರೀತಿಯಾಗಿ ಫಿಕ್ಸ್ ಮಾಡಬೇಕು. ಈ ಫಿಕ್ಸ್ ಮಾಡಿದ ನಂತರದಲ್ಲಿ ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಇದು ಲಿಕ್ವಿಡ್ ಗಮ್ ಟೈಪ್ ಮತ್ತೆ ಒಂದು ಕೆಮಿಕಲ್ ಬರ್ತದೆ ಗೆಳೆಯರೆ. ಅದನ್ನು ಈ ರೀತಿ ಮೇಲೆ ಸವರಿ ಬಿಡೋದರಿಂದ ಕೇವಲ 5-5 ನಿಮಿಷಗಳಲ್ಲಿ ಅದು ಇದೇನು ಕಟ್ ಪೈಪ್ ಇತ್ತು 20 ಫುಟ್ಟಿಂದು, ಅದು ಒಂದೇ ಪೀಸ್ ಥರ ಆಗಿ ಸಂಪೂರ್ಣ ಹೆವಿ ಟೈಟ್ ಆಗಿಬಿಡ್ತದೆ ಗೆಳೆಯರೆ. ಅದು ಯಾವುದೇ ತರಹದ ಮುರಿಯೋದು, ಲೀಕೇಜ್ ಆಗೋದು, ಯಾವುದೇ ತರಹದಲ್ಲಿ ಪ್ರಾಬ್ಲಮ್ ಮುಂದೆ ಯಾವುದೇ ಥರದ ಪ್ರಾಬ್ಲಮ್ ಆಗೋದಿಲ್ಲ. ಈ ರೀತಿಯಾಗಿ ಇದನ್ನು ಕೆಮಿಕಲ್ ಪ್ಲಾಸ್ಟರಿಂಗ್ ಅಂತ ಹೇಳಿ ಈಗ ಮಾರ್ಕೆಟ್ಗಳಲ್ಲಿ ಹೊಸದಾಗಿ ಬಂದಿದೆ. ಇದು ಕೂಡ ಈ ಪೈಪ್ಲೈನ್ಗಳನ್ನು ಹೋಲ್ಸೇಲ್ ದರದಲ್ಲಿ ಏನು ಕೊಡ್ತಾ ಇರ್ತಾರೆ, ಅಲ್ಲಿ ಇದು ಸಿಗ್ತದೆ. ಇದನ್ನು ಮತ್ತು ಈಗೇನು ಲೀಕೇಜ್ ಅಂತೇಳಿ ಏನು ಇರ್ತಾವಲ್ಲ ಗೆಳೆಯರೆ, ಅದಕ್ಕೂ ಕೂಡ ಅಲ್ಲೇ ಪೈಪನ್ನು ರಿಂಗ್ ಪಿಟ್ಟು ಕಾಲರು ಏರಿಸ್ತಿದ್ವಲ್ಲ, ಆ ಜಾಗದಲ್ಲಿ ಇದನ್ನು ಕೂಡ ಮಾಡ್ತಾರೆ. ಇದನ್ನು ನೀವು ಹೊಸದಾಗಿ ಮಾಡುವವರು ಪ್ರಯತ್ನ ಮಾಡ್ಬೋದು ಗೆಳೆಯರೆ. ದಯವಿಟ್ಟು ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.